ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ರೆಮಿಡಿ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ವೀಕ್ಷಕರೇ, ಎಂದಿನಂತೆ ಇಂದು ಕೂಡ ಎರಡು ಸಿಹಿ ಮತ್ತು ಶುಭ ಸಮಾಚಾರಗಳು ನಿಮಗಾಗಿ. ಮೊದಲನೆಯದಾಗಿ, ಯಾವೆಲ್ಲ ವೀಕ್ಷಕರು ನಮ್ಮ jeeth media ವಾಹಿನಿಯ ಒಂದು ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡ್ತಾರೋ ಮತ್ತು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಯಾರು ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರಲ್ಲಿ ಲಕ್ಕಿ ವೀಕ್ಷಕರನ್ನ ಆರಿಸಿ ತಿಂಗಳ ಕೊನೆಗೆ ಅವರಿಗೆ ಗಿವ್ ಅವೇ ಕೊಡುವಂತ ಒಂದು ಪ್ರೈಸ್ ಕೊಡುವಂತ ವ್ಯವಸ್ಥೆ ಇದೆ. ಹಾಗಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀ krishna ಅಂತ ಕಮೆಂಟ್ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗೋದರ ಜೊತೆಗೆ ಗಿವ್ ಅವೇ ಪ್ರೈಸ್ ಗೆಲ್ಲುವ ಒಂದು ಅವಕಾಶವನ್ನ ಕೂಡ ಪಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಕೊನೆಯವರೆಗೂ ನೋಡೋದನ್ನ ಮುಂದುವರಿಸಿ. ಯಾಕಪ್ಪ ಅಂದ್ರೆ ಇವತ್ತಿನ ಈ ಸಂಚಿಕೆ ತುಂಬಾ ವಿಶೇಷ ಸಂಚಿಕೆ. ಸುಮಾರು ಜನ, ಲಕ್ಷಾಂತರ ಜನ ವೀಕ್ಷಕರು ಈ ಪ್ರಶ್ನೆ ಕೇಳಿದ್ರಿಂದ ಇವತ್ತಿನ ಈ ವಿಶೇಷ ಸಂಚಿಕೆಯನ್ನ ಮಾಡ್ತಾ ಇದ್ದೀವಿ. ಇಷ್ಟೇ ಒಂದು ಗುರುಗಳೇ, ಈ ವಿಶೇಷವಾದಂತ ರೆಮಿಡಿಯನ್ನ ಮಾಡಿ ತೋರಿಸಲೇಬೇಕು ಅಂತ ಸುಮಾರು ಕಮೆಂಟ್ಗಳನ್ನ ಮಾಡಿದ್ರು, ದೂರವಾಣಿ ಕರೆಯನ್ನ ಮಾಡಿದ್ರು, ಅಥವಾ ಸ್ವತಃ ನಮ್ಮನ್ನ ಭೇಟಿಯಾದಾಗ ಕೂಡ ಹೇಳಿದ್ರು. ಹಾಗೆ jeeth media network ಈ ಒಂದು ದಾರಿದೀಪ ವಿಶೇಷ ಕಾರ್ಯಕ್ರಮದಲ್ಲಿ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ರೆಮಿಡಿ ಮಾಡಿ ಲಕ್ಷಾಂತರ ವೀಕ್ಷಕರು ಈಗ ನೆಮ್ಮದಿಯ ಬದುಕನ್ನ ಕಂಡಿದ್ದಾರೆ, ನಗುವನ್ನ ಕಂಡಿದ್ದಾರೆ. ವೀಕ್ಷಕರು ಕರೆ ಮಾಡಿ ಹೇಳ್ತಾ ಇರ್ತಾರೆ, ಕಮೆಂಟ್ ಅಲ್ಲಿ ಕೂಡ ಹಾಕ್ತಾ ಇರ್ತಾರೆ, ಜೊತೆಗೆ ಸ್ವತಃ ಬಂದಾಗ ಕೂಡ ಹೇಳ್ತಾರೆ, ಎಷ್ಟೋ ಜೀವನದ ಸಮಸ್ಯೆಗಳು ಬಗೆಹರಿಯಲ್ಲ ಅನ್ನುವಂತಹ ಕಷ್ಟದ ಸಮಸ್ಯೆಗಳು ಕೂಡ ನಿಮ್ಮ ರೆಮಿಡಿಯನ್ನು ನೋಡಿ ಮಾಡಿಕೊಂಡು ಸುಲಭವಾಗಿ ಬಗೆಹರಿದಿದೆ. ಈಗ ನಾವು ಜೀವನದಲ್ಲಿ ಆರ್ಥಿಕವಾಗಿ ನಾವು ನೆಮ್ಮದಿಯಿಂದ ಇದ್ದೀವಿ, ತುಂಬಾ ನೆಮ್ಮದಿಯ ಬದುಕನ್ನ ಕಾಣ್ತಾ ಇದ್ದೀವಿ, ನಿಮಗೆ ಕೋಟಿ ವಂದನೆಗಳು ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಮನೆಯಲ್ಲಿ ಮಾಡುವಂತಹ ಸಿಗುವಂತಹ ಸರಳ ವಸ್ತು ಇಟ್ಕೊಂಡು ನೀವು ಕೂಡ ಒಂದು ರೆಮಿಡಿಯನ್ನ ಮಾಡಿ ಜೀವನದಲ್ಲಿ ಬೆಳಕನ್ನ ಕಾಣಬಹುದು, ಕಷ್ಟಗಳನ್ನ ಹೊಡೆದೋಡಿಸಬಹುದು. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಇವತ್ತಿನ ಈ ವಿಶೇಷ ರೆಮಿಡಿಯನ್ನ ಮಾಡಿ ತೋರಿಸ್ತೀನಿ. ಅದೇನಪ್ಪಾ ಅಂದ್ರೆ, ಇದರಲ್ಲಿ ಈ ಒಂದು ವಿಶೇಷವಾದಂತ ಎಲೆಯನ್ನ ಮನೆಗೆ ತಂದಿದ್ದೆ ಆದ್ರೆ ಎರಡು ರೀತಿಯಲ್ಲಿ ನಿಮಗೆ ಉಪಯೋಗ ಆಗುತ್ತೆ. ಮೊದಲನೆಯದ್ದೇನಪ್ಪಾ ಅಂತಂದ್ರೆ, ಮೊದಲನೆಯ ಉಪಯೋಗ ಅಡ ಇಟ್ಟಿರುವಂತಹ ಚಿನ್ನವನ್ನ ಸರಳವಾಗಿ ಬಿಡಿಸುವಂತಹ ಒಂದು ಚೈತನ್ಯ ಸಿಗುತ್ತೆ, ಆರ್ಥಿಕ ಒಂದು ದಾರಿಗಳು ನಿಮಗೆ ಗೋಚರಿಸುತ್ತೆ ಒಂದು. ಎರಡನೆಯದಾಗಿ ಏನಂದ್ರೆ, ಹಣಕಾಸು ಹರಿದು ಬರುತ್ತೆ, ಹಣ ಮ್ಯಾಗ್ನೆಟ್ನಂತೆ ಅಟ್ರಾಕ್ಷನ್ ಆಗುತ್ತೆ. ಬನ್ನಿ ಹಾಗಾದ್ರೆ ಈ ಒಂದು ರೆಮಿಡಿಯನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಬಂಗಾರ ನಮ್ಮ ಸ್ತ್ರೀಯರಿಗೆ, ಅಕ್ಕ ತಂಗಿಯರಿಗೆ, ಸಹೋದರಿಯರಿಗೆ ಏನಪ್ಪಾ ಅಂದ್ರೆ ಮನೆಯ ಮಾತೆ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಅವರಿಗೆ ಬಂಗಾರ ಕೇವಲ ಪುರುಷರು ಆ ಬಂಗಾರವನ್ನ ಒಡವೆ ಅಂತ ನೋಡಬಹುದು, ಆದರೆ ಸ್ತ್ರೀಯರು ಮಹಿಳೆಯರೇನಿರ್ತಾರೆ ಬಂಗಾರವನ್ನ ಭಾವನಾತ್ಮಕವಾಗಿ ನೋಡ್ತಾರೆ. ಬಂಗಾರ ಕೇವಲ ಅವರಿಗೆ ಒಡವೆ ಅಲ್ಲ, ಅದು ಒಂದು ಎಮೋಷನ್, ಅದು ಒಂದು ಭಾವನಾತ್ಮಕವಾದಂತ ವಸ್ತು. ಸೊ ಹಾಗಾಗಿ ಆ ಬಂಗಾರ ಏನಾದ್ರೂ ಅಡ ಇಟ್ರೆ ಅವರಿಗೆ ತುಂಬಾ ಒಂದು ಬೇಸರ ಆಗುತ್ತೆ. ಕೆಲವರು ಅದನ್ನ ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಮನಸ್ಸಲ್ಲೇ ಬೆಂಕಿ ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಹಾಗಾಗಿ ಆ ಸಹೋದರಿಯರಿಗೆ ಈ ರೆಮಿಡಿ ಅನುಕೂಲ ಆಗ್ಲಿ ಅಂತ ಹೇಳಿ ತಂದಿದ್ದೀವಿ. ಇದನ್ನ ಮಾಡ್ಕೊಂಡು ನೋಡಿ, ಆದಷ್ಟು ಶೀಘ್ರದಲ್ಲಿ ಒಡವೆಗಳನ್ನ, ಅಡ ಇಟ್ಟಿರುವಂತ ಒಡವೆಗಳನ್ನ ಬಿಡಿಸಿಕೊಂಡು ಬರುವಂತ ವ್ಯವಸ್ಥೆ ಆಗತ್ತೆ. ಜೊತೆಗೆ ಹಣವು ಕೂಡ ಆಕರ್ಷಣೆ ಆಗುತ್ತೆ. ಬನ್ನಿ, ಇದಕ್ಕೆ ಮಾಡ್ಬೇಕಾಗಿರೋದಿಷ್ಟೇ. ಇದನ್ನ 5 ವಾರದ ಅನುಷ್ಠಾನ ಅಂತ ಮಾಡ್ಕೊಳ್ಳಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. 5 ವಾರದ ಅನುಷ್ಠಾನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಶುಕ್ರವಾರ ಬೆಳಗ್ಗೆ ಇದನ್ನ ನೀವು ಸ್ನಾನ ಪೂಜಾದಿಗಳ ನಂತರ ಈ ರೆಮಿಡಿ ಮಾಡ್ಕೋಬೇಕು. ಶುಕ್ರವಾರ ಬೆಳಗ್ಗೆ ಆದ್ರೂ ಮಾಡ್ಕೊಳ್ಳಿ ಅಥವಾ ಶುಕ್ರವಾರ ಸಾಯಂಕಾಲ ಆದ್ರೂ ಮಾಡ್ಕೊಳ್ಳಿ. ಶುಕ್ರವಾರ ಇದನ್ನ ರೆಮಿಡಿ ಮಾಡ್ಕೊಂಡ್ರೆ ಇದನ್ನ ನೀವು ಅಪ್ಲೈ ಮಾಡೋದೇನಪ್ಪಾ ಅಂದ್ರೆ ಶನಿವಾರ ಭಾನುವಾರ, ಅದು ಶುಕ್ರವಾರನು ಮಾಡ್ಕೋಬೇಕಾಗತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ 3 ದಿವಸ. ಈ ಶುಕ್ರವಾರ, ಶನಿವಾರ, ಭಾನುವಾರ ಮಾಡ್ಕೊಂಡ್ರಿ, ನೆಕ್ಸ್ಟ್ ಶುಕ್ರವಾರ, ಶನಿವಾರ, ಭಾನುವಾರ ಮಾಡ್ಕೊಳ್ಳಿ, ಅದ್ರ ನೆಕ್ಸ್ಟ್ ಶುಕ್ರವಾರ, ಶನಿವಾರ, ಭಾನುವಾರ ಮಾಡ್ಕೊಳ್ಳಿ. ಹೀಗೆ 5 ವಾರ ಮಾಡ್ಕೋಬೇಕಾಗತ್ತೆ. ಏನ್ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ಈ ತರದ ಒಂದು ಗಾಜಿನ ಒಂದು ಬಾಟಲ್ ಬೇಕಾಗತ್ತೆ. ಈ ಗಾಜಿನ ಬಾಟ್ಲಲ್ಲಿ ವಿಶೇಷವಾಗಿ ನಿಮಗೆ ನೋಡಿ ಈ ಎಲೆಯ ನಿಮ್ಮ ಆರ್ಥಿಕ ಸಮಸ್ಯೆಗೆ ಉತ್ತರವಾಗಿ ನಿಲ್ಲಬಲ್ಲಂತ ಎಲೆ. ಇದಕ್ಕೆ ಇದು ನಿಮ್ಮ ಅಡಿಗೆ ಮನೆಯಲ್ಲಿ ದೊರೆಯುತ್ತೆ. ಇದಕ್ಕೆ ನಾವು ಪಲಾವ್ ಎಲೆ ಅಂತ ಹೇಳ್ತೀವಿ. ಇದು ಸಾಕಷ್ಟು ಹಣಕಾಸಿನ ಸಮಸ್ಯೆಗೆ ಉತ್ತರವಾಗಿ ನಿಲ್ಲುತ್ತೆ. ಜೊತೆಗೆ ಬಂಗಾರವನ್ನೇನಾದ್ರೂ ಅಡ ಇಟ್ಟಿದ್ರೆ ಇದು ರಾಮಬಾಣವಾಗುತ್ತೆ. ನಿಮ್ಮ ಬಂಗಾರ ನಿಮ್ಮ ಮನೆಗೆ ಬರೋದಕ್ಕೆ ಸಹಾಯ ಮಾಡುತ್ತೆ. ವೀಕ್ಷಕರೇ, ಇದರ ಪವರ್ ಎಂತದ್ದು ಅಂತ ಇದು ಮಾಡಿ ನೋಡಿದಾಗ್ಲೇ ಗೊತ್ತಾಗುತ್ತೆ. ಏನ್ ಮಾಡ್ಬೇಕು ಅಂದ್ರೆ ಶುಕ್ರವಾರ ಬೆಳಗ್ಗೆ ಆಗ್ಲಿ ಅಥವಾ ಸಾಯಂಕಾಲ ಆಗ್ಲಿ ಈ ಪಲಾವ್ ಎಲೆಯನ್ನ ಈ ಗಾಜಿನ ಬಾಟ್ಲ್ ಏನಿದೆ ಕ್ಲೀನ್ ಆಗಿ ಸ್ವಚ್ಛವಾಗಿ ತೊಳ್ಕೊಂಡು ಅದನ್ನ ಒರೆಸ್ಕೊಳ್ಳಿ. ನೀಟಾಗಿ ಡ್ರೈ ಆಗ್ಲಿ ಬಾಟ್ಲು. ಡ್ರೈ ಆದ್ಮೇಲೆ ಇದಕ್ಕೆ ಮೊದಲಿಗೆ ಪಲಾವ್ ಎಲೆ ಹಾಕ್ಬೇಕಾಗತ್ತೆ. ನೋಡಿ, ನಾನು ಹಾಕ್ತಾ ಇದ್ದೀನಿ ಪಲಾವ್ ಎಲೆ. ಪಲಾವ್ ಎಲೆಯನ್ನ ಇದರಲ್ಲಿ ಹಾಕಿ ನೋಡಿ. ಪಲಾವ್ ಎಲೆಯನ್ನ ಮೊದಲಿಗೆ ಇದರಲ್ಲಿ ಹಾಕ್ಬೇಕಾಗತ್ತೆ. ಪಲಾವ್ ಎಲೆಯನ್ನ ಹಾಕಿದ ಮೇಲೆ ಇದಕ್ಕೆ ಬ್ರೌನ್ ರೈಸ್ ಅಂತ ಸಿಗುತ್ತೆ, ಕಂದು ಅಕ್ಕಿ. ಇದನ್ನ ಕೂಡ, ಇದು ಅನ್ಪಾಲಿಶ್ಡ್ ಇರುತ್ತೆ, ಇದು ಎಲ್ಲಾ ಗ್ರಾಸರಿ ಸ್ಟೋರ್ ಅಲ್ಲಿ ಸಿಗುತ್ತೆ. ಸುಮಾರು ಒಂದು ಲೋಟದಷ್ಟು ನಾನಿಲ್ಲಿ ಕಂದು ಅಕ್ಕಿ ಬ್ರೌನ್ ರೈಸ್ ಅನ್ನ ತಗೊಂಡಿದ್ದೀನಿ. ಪಲಾವ್ ಎಲೆ ಹಾಕಿದ ಮೇಲೆ ಬ್ರೌನ್ ರೈಸ್ ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಪಲಾವ್ ಎಲೆ ಹಾಕಿದ್ದೀನಿ, ಹಾಗೆ ಬ್ರೌನ್ ರೈಸ್ ಕೂಡ ನಾನು ಇದಕ್ಕೆ ಹಾಕಿದ್ದೀನಿ. ತದನಂತರ ಇದಕ್ಕೆ ನೀವು ಚಕ್ಕೆಯನ್ನ ಹಾಕ್ಬೇಕಾಗತ್ತೆ. ನೋಡಿ, ಚಕ್ಕೆ, ಇದಕ್ಕೆ ಸಿನಿಮನ್ ಸ್ಟಿಕ್ ಅಂತ ಹೇಳ್ತೀವಿ. ಇದನ್ನು ಕೂಡ ಇದರಲ್ಲಿ ಒಂದು ಎರಡು ಚಕ್ಕೆಗಳನ್ನ ನೀವು ಹಾಕ್ಬೇಕಾಗತ್ತೆ. ತದನಂತರ ಇದರಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, 1 ರೂಪಾಯಿಯ ಕಾಯಿನ್ ಅನ್ನ ಹಾಕ್ಬೇಕಾಗತ್ತೆ. 1 ರೂಪಾಯಿ ಕಾಯಿನ್ ಸಾಕು, ಇಷ್ಟೇ. ಇದರಲ್ಲಿ ಇನ್ನೊಂದ್ಸಲ ನೋಡ್ಕೊಳ್ಳಿ, ಇದರಲ್ಲಿ ಪಲಾವ್ ಎಲೆ ಹಾಕಿದ್ದೀನಿ, ಮತ್ತೆ ಕಂದು ಬಣ್ಣದ ಅಕ್ಕಿಯನ್ನ ಹಾಕಿದ್ದೀನಿ, ಹಾಗೆ ಚಕ್ಕೆ ಹಾಕಿದ್ದೀನಿ, ಸಿನಿಮನ್ ಸ್ಟಿಕ್ ಹಾಕಿದ್ದೀನಿ, 1 ರೂಪಾಯಿ ಕಾಯಿನ್ ಹಾಕಿದ್ದೀನಿ. ತದನಂತರ ಇದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ನೀರನ್ನ ಹಾಕ್ಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ, ನಿಮಗೆ 3 ದಿವಸಕ್ಕಾಗುವಷ್ಟು ನೀರು, ಶುಕ್ರವಾರ, ಶನಿವಾರ, ಭಾನುವಾರಕ್ಕಾಗುವಷ್ಟು ನೀರನ್ನ ಹಾಕಿ ನೋಡಿ.
ಸಾಕು, ಇಷ್ಟು ನೀರು ಹಾಕಿದ್ರೆ ಸಾಕು. ತದನಂತರ ನೀರು ನೋಡಿ, ಇದರಲ್ಲಿ ಈಗ ನಿಮಗೆ ಪಲಾವ್ ಎಲೆ ಕಾಣಿಸುತ್ತೆ, ಚಕ್ಕೆ ಕಾಣಿಸುತ್ತೆ, 1 ರೂಪಾಯಿ ಕಾಯಿನ್ ಹಾಕಿದ್ದೀನಿ. ತದನಂತರ ಇದರಲ್ಲಿ ಬ್ರೌನ್ ರೈಸ್ ಇದೆ ಮತ್ತು ನೀರು ಹಾಕಿದ್ದೀನಿ. ಇದಾದ ಮೇಲೆ ಇದರ ಮುಚ್ಚಳವನ್ನ ಮುಚ್ಚಿ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಇದನ್ನ ಶುಕ್ರವಾರ ಬೆಳಗ್ಗೆ ಆಗ್ಲಿ ಅಥವಾ ಶುಕ್ರವಾರ ಸಾಯಂಕಾಲ ಆಗ್ಲಿ ದೇವರ ಮನೆ ಮುಂದೆ ಇಟ್ಬಿಡಿ, lakshmi ಫೋಟೋದ ಮುಂದೆ ಇಟ್ಬಿಟ್ಟು ನಾನು ಈ ತರ ಗೋಲ್ಡ್ ಅನ್ನ ಪ್ಲೆಜ್ ಮಾಡಿದ್ದೀನಿ, ಆದಷ್ಟು ಬೇಗ ಬಿಡಿಸಿಕೊಂಡು ಬರುವಂತ ವ್ಯವಸ್ಥೆ ಆಗ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಜೊತೆಗೆ ಹಣಕಾಸಿನ ಸಮಸ್ಯೆ ಇದ್ದವರು ಕೂಡ ಹಣಕಾಸಿನ ಸಮಸ್ಯೆ ಶೀಘ್ರ ಪರಿಹಾರ ಆಗ್ಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು lakshmi ಫೋಟೋದ ಮುಂದೆ ಇದನ್ನ ಒಂದು 2ರಿಂದ 3 ಗಂಟೆ ಇರಕ್ಕೆ ಬಿಟ್ಬಿಡಿ. ಬೆಳಗ್ಗೆ ಇಟ್ರೆ ನೀವು ಅಕಸ್ಮಾತ್ ಸಂಜೆ ಬಂದು ನಾವು ಇದನ್ನ ಅಪ್ಲೈ ಮಾಡ್ಕೋತೀವಿ ಅಂದ್ರೆ ಹಂಗಾದ್ರೂ ಸರಿ, ಹೆಚ್ಚು ಹೊತ್ತು ಇದ್ದಂಗಾಗತ್ತೆ. ಅಥವಾ ಬೇಡ, ನಾವು ಸಾಯಂಕಾಲ ಶುಕ್ರವಾರ ಸಾಯಂಕಾಲ ದೀಪ ಬೆಳಗಿದ್ಮೇಲೆ ಸಾಯಂಕಾಲ 6 ಗಂಟೆ 7 ಗಂಟೆಗೆ ಮಾಡ್ತೀವಿ ಅಂದ್ರೆ ಸುಮಾರು ಒಂದು 10 ಗಂಟೆ ಅಥವಾ 9, 9:30, 10 ಗಂಟೆಗಾದ್ರೂ ಇದನ್ನ ರೆಮಿಡಿಯನ್ನ ಸ್ಟಾರ್ಟ್ ಮಾಡ್ಬೋದು. ಸೊ 2 ಗಂಟೆ ಅಥವಾ 3 ಗಂಟೆ lakshmi ಫೋಟೋದ ಮುಂದೆ ಈ ಒಂದೇನು ಮಿಕ್ಸ್ಚರ್ ಇರುತ್ತೆ, ಇದರಲ್ಲಿ ಈ ಬಾಟ್ಲನ್ನ lakshmi ಫೋಟೋದ ಮುಂದೆ ಇಟ್ಬಿಡಿ. ಇಟ್ಟು 3 ಅವರ್ಸ್ ಬಿಟ್ಬಿಡಿ. 3 ಅವರ್ಸ್ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇದು ದೇವ್ರ ಮನೆಯಲ್ಲಿ ಇರ್ಲಿ, 3 ದಿವಸ ದೇವ್ರ ಮನೆಯಲ್ಲಿ ಇರ್ಲಿ. ಇದನ್ನ ಫಸ್ಟ್ ಶುಕ್ರವಾರ 3 ಅವರ್ ಇಟ್ಟಿದ್ರಲ್ಲ, 3 ಅವರ್ ಆದ್ಮೇಲೆ ಇದನ್ನ ತೆಗಿರಿ, ಬಾಟ್ಲ್ ಓಪನ್ ಮಾಡ್ಬಿಟ್ಟು ಸೊ ಇದರಲ್ಲಿ ಬರುವಂತ ನೀರೇನಿದೆ, ಸೊ ಈ ತರ ಕೈಯನ್ನ ಅದ್ದಿ, ಕೈ ನಿಮಗೆ ಅಲ್ಲಿ ನೀರು ಇದರಲ್ಲಿ ಇರುವಂತಹ ಒಂದು ಪಲಾವ್ ಎಲೆ ಇರ್ಬೋದು, ಚಕ್ಕೆ ಇರ್ಬೋದು, ಬ್ರೌನ್ ರೈಸ್ ಇರ್ಬೋದು, ಮತ್ತು ನೀವು 1 ರೂಪಾಯಿ ಕಾಯಿನ್ ಏನ್ ಹಾಕಿರ್ತೀರಾ, ಇದರಲ್ಲಿ ಚಮತ್ಕಾರಿ ಶಕ್ತಿ ವೃದ್ಧಿ ಆಗಿರುತ್ತೆ. ಅದರ ನೀರು ನಿಮ್ಮ ಕೈಗೆ ತಾಗತ್ತೆ. ಆ ನೀರನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ನಿಮ್ಮ ಕೈಗೆ ನೋಡಿ ಇಲ್ಲಿ ಅಂಟಿದೆಯಲ್ಲ, ಇದನ್ನ ಪೂರ್ತಿಯಾಗಿ ಕೈಗೆ ಅಪ್ಲೈ ಮಾಡ್ಕೊಳ್ಳಿ. ಈ ತರ ಹಿಂದು ಮತ್ತೆ ಮುಂದೆ ಎರಡೂ ಕಡೆಗೂ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ಕೂತ್ಕೊಂಡು ಆದಷ್ಟು ಬೇಗ ನನ್ನ ಪ್ಲೆಜ್ ಮಾಡಿರುವಂತಹ ಒಡವೆಗಳು ಮನೆಗೆ ಬರ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಶುಕ್ರವಾರದ ರೆಮಿಡಿ ಮುಗೀತು. ಮತ್ತೆ ಶನಿವಾರ ಬೆಳಗ್ಗೆ ಎದ್ದೇಳ್ತೀರಾ. ಶನಿವಾರ ಬೆಳಗ್ಗೆ ಎದ್ದ ಮೇಲೆ ನಿಮ್ಮ ತಿಂಡಿ ಕೆಲಸಗಳು ಮುಗಿದು ಇನ್ನೇನು ನೀವು ಕಚೇರಿಗೆ ಆಫೀಸಿಗೆ ಹೊರಡ್ತೀರಾ, ಅಥವಾ ಮನೆಯಲ್ಲಿರೋರು ಕೂಡ ನೀವು ನಿಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಇನ್ನೇನು ಎಲ್ಲ ಮುಗೀತು ಅನ್ನೋ ಅಷ್ಟೊತ್ತಿಗೆ ಬೆಳಗ್ಗೆ 10 ಗಂಟೆ ಅಷ್ಟೊತ್ತಿಗೆ ಮತ್ತೆ ಇದರಲ್ಲಿ ಕೈಯನ್ನ ಅದ್ಬಿಟ್ಟು ಆ ನೀರನ್ನ ಒಂದ್ ಸ್ವಲ್ಪ ನೋಡಿ ಈ ತರ ಕೈಯನ್ನ ಅದ್ದಿ ನೀರು ಸಿಗತ್ತೆ ನಿಮಗೆ. ಆಮೇಲೆ ಏನ್ ಮಾಡಿ ಅಂತಂದ್ರೆ ಆ ನೀರನ್ನ ಸೊ ಈ ತರ ಕೈಗೆ ಲೈಟ್ ಆಗಿ ರಬ್ ಮಾಡ್ಕೊಂಡು ಬಿಟ್ಬಿಡಿ, ಅಷ್ಟೇ ಮುಗೀತು. ಅಷ್ಟೇನೆ, ಶನಿವಾರದ್ದು ಮುಗೀತು. ಭಾನುವಾರನು ಅದೇ ತರ ಮಾಡಿ. ಶುಕ್ರವಾರ, ಶನಿವಾರ, ಭಾನುವಾರ 3 ದಿವಸ ಮಾಡಿ. ಸೊ ಮುಗೀತಲ್ಲ. ಸೋಮವಾರ ಬೆಳಗ್ಗೆ ಏನ್ ಮಾಡ್ಬೇಕು ಅಂತಂದ್ರೆ, ಇದರಲ್ಲಿರುವಂತ ಎಲ್ಲ ವಸ್ತುಗಳನ್ನ ಯಾವ್ದಾದ್ರೂ ಮರದ ಕೆಳಗಡೆ ಯಾರೂ ತುಳಿಯದ ಸ್ಥಳದಲ್ಲಿ ಹಾಕ್ಬೇಕಾಗತ್ತೆ. 1 ರೂಪಾಯಿ ಕಾಯಿನ್ ಏನಿರುತ್ತಲ್ಲ ಅದನ್ನ ನೀವು ಜೋಪಾನವಾಗಿ lakshmi ಫೋಟೋದ ಮುಂದೆನೆ ಇಡ್ಬೇಕಾಗತ್ತೆ. ತದನಂತರ ಮತ್ತೆ ಮುಂದಿನ ಶುಕ್ರವಾರ ಇದೇ ತರ ಮಾಡಿ 5 ಶುಕ್ರವಾರ ಮಾಡ್ಕೊಳ್ಳಿ. ಆಗ 5 ರೂಪಾಯಿ ಕಾಯಿನ್ಗಳು ನಿಮಗೆ ಕಲೆಕ್ಟ್ ಆಗಿರುತ್ತೆ. ಆ 5 ರೂಪಾಯಿ ಕಾಯಿನ್ಗಳನ್ನ ನೀವೇನ್ ಮಾಡಿ, ಶಾಶ್ವತವಾಗಿ lakshmi ಫೋಟೋ ಮುಂದೆನೆ ಇಟ್ಬಿಡಿ. ನಿಮ್ಮ ಮನೆಗೆ ಆಭರಣಗಳು ಬಂದ ಮೇಲೆ ಆ 5 ರೂಪಾಯಿ ಕಾಯಿನ್ ಏನಿರುತ್ತೆ ಆ ಐದನ್ನು ಒಂದೊಂದು ರೂಪಾಯಿ ತರ 5 ಕಾಯಿನ್ ಅನ್ನ ಸೇರಿಸ್ಕೊಂಡು ಯಾವ್ದಾದ್ರು ದೇವಸ್ಥಾನದ ಹುಂಡಿಗೆ ಕಾಣಿಕೆ ರೂಪದಲ್ಲಿ ಸಲ್ಲಿಸ್ಬಿಡಿ. ಅಲ್ಲಿಗೆ ಈ ರೆಮಿಡಿ ಮುಕ್ತಾಯ ಆಗುತ್ತೆ. ಇದೊಂದು ತುಂಬಾ ಪವರ್ಫುಲ್ ರೆಮಿಡಿ ವೀಕ್ಷಕರೇ. ಯಾಕೆಂದ್ರೆ ಇದರಲ್ಲಿರುವಂತಹ ಒಂದು ಪಲಾವ್ ಎಲೆ ಏನಿದೆ ಮತ್ತೆ ಚಕ್ಕೆ ಏನಿದೆ ಅದ್ಭುತ, ಅದರ ಸ್ಮೆಲ್ಲೇ ಹಂಗಿರುತ್ತೆ. ಯಾಕೆಂತಂದ್ರೆ ಪಲಾವ್ ಎಲೆ ಬಗ್ಗೆ ವಿಶೇಷವಾಗಿ ನಾನೊಂದು live ಮಾಡಿ ತೋರಿಸ್ತೀನಿ ನಿಮಗೆ, ಅದು ಹೇಗೆ ಹಣವನ್ನ ಅಟ್ರಾಕ್ಷನ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ವಿಶೇಷ ಸಂಚಿಕೆಯಲ್ಲಿ ತೋರಿಸ್ತೀನಿ. ಈ ರೆಮಿಡಿ ಮಾಡ್ಕೊಳ್ಳಿ, ಆದಷ್ಟು ಶೀಘ್ರ ನಿಮ್ಮ ಕನಸಿನ ಒಡವೆಗಳನ್ನು ಪ್ಲೆಜ್ ಇಟ್ಟಿದ್ದೀರಿ, ಅದು ಮನೆಗೆ ಬರುವಂತ ವ್ಯವಸ್ಥೆ ಆಗ್ಲಿ ಅಂತ ನಾನು ಕೂಡ ನಿಮ್ಮ ಪರವಾಗಿ ಮಾತೆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಎಲ್ಲ ಅಕ್ಕ ತಂಗಿಯರಿಗೂ ಶೇರ್ ಮಾಡಿ. ಪಾಪ ತುಂಬಾ ಜನ ಕಷ್ಟದಲ್ಲಿ ಒಡವೆಗಳನ್ನ ಪ್ಲೆಜ್ ಮಾಡಿರ್ತಾರೆ, ಅವರು ಕೂಡ ಶೀಘ್ರದಲ್ಲಿ ಬಿಡಿಸಿಕೊಂಡು ಬರುವಂತ ವ್ಯವಸ್ಥೆ ಆಗ್ಲಿ. ಎಲ್ಲರ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಹೀಗೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಗೆಲ್ಬಹುದು ಅಂತ ತೋರಿಸ್ತೀನಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.